ಕಲಬುರಗಿ ಜಿಲ್ಲೆಯಲ್ಲಿ ಬರುವಂತ ಕಾಳಗಿ ತಾಲೂಕಿನಲ್ಲಿ ಬರುವಂತ ಏನು ಸುಕ್ಷೇತ್ರ ರಟ್ಗಲ್ ಅಂದ್ರೆ ರೇವಗಿ ಆ, ರೇವಗ್ಗಿ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದಲ್ಲಿ ಏನು ಸುಮಾರು ಲಕ್ಷಾಂತರ ಭಕ್ತರು ಬಂದು ಹೋಗ್ತಾರೆ ಅಲ್ಲಿಗೆ. ಆದ್ರ ಬ- ಆ ಬಂದಂತ ಭಕ್ತರು ಏನ್ ಮಾಡ್ತಾರ, ತಮ್ಮ ಒಂದು ಹರಕೆ ಈಡೇರಿಸೋ ಸಲುವಾಗಿ ಆ ರೇವಣಸಿದ್ದೇಶ್ವರ ದೇವ ದೇವರಿಗೆ ಆ ಟಾವೆಲ್ ಆಗ್ಲಿ, ಶಾಲ್ಗಳಾಗ್ಲಿ, ಮುತ್ತಿನ ಹಾರ ಇಂಥವೆಲ್ಲವನ್ನ ಒಂದು ಆ, ಅವ್ರಿಗೆ ಅರ್ಪಿಸ್ತಾರ. ಮೊದಲಿನ ಮೊದಲಿನ ದಿನಗಳಲ್ಲಿ ಏನೈತಪ್ಪ ಅಂದ್ರೆ ಅಲ್ಲಿಯ ಪುರೋಹಿತರು ಏನು ಪೂಜೆ ಮಾಡ್ತಾ ಇದ್ರು, ಅವರೇ ಅದನ್ನೆಲ್ಲ ತಗೊಂಡ್ಕೊಂಡು ಮನೆಗೆ ಹೋಗ್ತಾ ಇದ್ರು. ಆದ್ರೆ ಇವತ್ತಿನ ದಿವಸ ಅಲ್ಲಿರೋ ಪೂಜಾರಿಗಳನ್ನ ಏನು ಸರ್ಕಾರ ಹಾಗೂ ಇಲ್ಲಿ ಅಧಿಕಾರಿಗಳು ಅವರನ್ನ ತೆಗೆದಾರ. ತೆಗೆದ ಬಳಿಕ ಈಗ ಇರುವಂತ ಏನು ಬಂದಂತ ಸ- ಬಂದಂತ ಭಕ್ತರು ಹಾಕಿದಂತ ಏನು ಇವೆಲ್ಲ ಟ್ಯಾವೆಲ್ ಅಲ್ಲಿ, ಶಾಲ್ ಅಲ್ಲಿ, ಟೋಪಿಗಳಲ್ಲಿ ದೇವರಿಗೆ ಒಂದು. ಆದ್ರೆ ಇವತ್ತಿನ ದಿವಸ ಏನಾಗ್ಯದಪ್ಪ ಅಂದ್ರೆ ಅಲ್ಲಿ ಆ ಅಸ್- ಆಡಳಿತ ಮಂಡಳಿ ಏನ್ ದೇವಸ್ಥಾನ ಆಡ- ಆಡಳಿತ ಮಂಡಳಿ ಅದಲ್ಲ, ಆ ಮಂಡಳಿ ಇವತ್ತಿನ ದಿವಸ ದೇವಸ್ಥಾನದಲ್ಲಿರುವಂತ ಏನು ಅರ್ಪಿಸಿರುವಂತ ಟಾವೆಲ್ಗಳಾಗಿರ್ಬೋದು,
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಆ ರುಮಾಲ್ಗಳಾಗಿರ್ಬೋದು, ಮುತ್ತಿನ ಹಾರಗಳಾಗಿ ಅದನ್ನೆಲ್ಲ ತಂದು ಒಂದು ಆ ಹೊಲಸು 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 ತಿಪ್ಪೆಯಲ್ಲಿ ತಂದು ಹಾಕ್ಯಾರ ಇವತ್ತಿನ ದಿವಸ. ಇವತ್ತಿನ ದಿವಸ ಅದನ್ನ ಉಗ್ರವಾಗಿ ಹಿಂದೂ ಜಾಗೃತಿ ಸೇನೆ ಖಂಡಿಸ್ತಾ ಇದೆ. ಹಾಗೆ ಇಲ್ಲಿಯ ನಮ್ಮ ತಾಲೂಕು ಅಧ್ಯಕ್ಷರಾದ ಶಂಕರ್ ಚೌಕರ್ ಅವರು ಕೂಡ ಉಗ್ರವಾಗಿ ಖಂಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಏನು ಇದಕ್ಕೆ ಈ ಒಂದು ಆ ಹಿಂದೂ ಏನು ನಾವು ಒಯ್ದಂತ ಏನು ಅರ್ಪಣೆ ಮಾಡಿದಂತ ದೇವರಿಗೆ ಅರ್ಪಣೆ ಮಾಡಿದಂತ ಒಂದು ಆ ಸಾಮಾನುಗಳವ ಅದನ್ನ ಏನು ತಿಪ್ಪೆಗೆಸರ. ಇದೊಂದು ಹಿಂದೂಗಳ ಭಾವನೆಗೆ ದೊಡ್ಡ ಧಕ್ಕೆ ಬರುವಂತ ದೊಡ್ಡ ಕೆಲಸ ಆಗ್ಯದ. ಇವತ್ತಿನ ದಿವಸ ನಾವು ಈ ಈ ತಮ್ಮ ಮಾಧ್ಯಮ ಮುಖಾಂತರ ಜಿಲ್ಲಾಧಿಕಾರಿಗಳಾಗಿ ಆ, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಏನು ಆ ಆ, ತಹಸೀಲ್ದಾರ್ ಆಗಿರ್ಬೋದು, ಏನು ದೇವಸ್ಥಾನದ ಆ ಸ್- ಏನು ಅಧಿಕಾರಿಗಳಾದ ಇವತ್ತಿನ ದಿವಸ ಅದನ್ನ ಉಗ್ರ ಖಂಡಿಸ್ತಾ ಇವತ್ತಿನ ದಿವಸ ಅವರಿಗೆ ನಾವು ಹೇಳ್ತಾ ಇದ್ದೀವಿ. ಏನು ಆ ಆ, ಟಾವಿಲ್ಗಳಾಗಿರ್ಬೋದು, ಆ ದೇವಸ್ಥಾನದ ಸಾಮಾನುಗಳಾಗಿರ್ಬೋದು, ದೇವರ ಸಾಮಾನುಗಳನ್ನ ತಿಪ್ಪೆಗೆ ಎಸೆದಾರಲ್ಲ, ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಬೇಕು. ಹಾಗೂ ಅಲ್ಲಿರುವಂತ ಯಾರು ಪೂಜಾರಿ ಆಗಿರ್ಲಿ, ಯಾರೇ ಆಗಿರ್ಲಿ, ಅವರನ್ನ ಆ, ತಕ್ಷಣ ಅಲ್ಲಿಂದ ಅವರನ್ನ ಆ ದೇವಸ್ಥಾನದಿಂದ ಅಮಾನತ್ ಮಾಡ್ಬೇಕಂತ ಇವತ್ತಿಂದ ಆಗ್ರಹಿಸ್ತಾ ಇದ್ದೀನಿ. ಒಂದ್ ವೇಳೆ ಏನಾದ್ರೂ ಆ, ಕ್ರಮ ಕೈಗೊಳ್ಳದೆ ಹೋದಲ್ಲಿ ಮುಂದಿನ ದಿನ ನಾವು ಕಲಬುರಗಿಯ ಎಲ್ಲಾ ಮಠಾಧೀಶರ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀನಿ.